Friends, welcome to Kanamadi Institute YouTube channel. ನೋಡಿ, ಯಾರ್ಯಾರೆಲ್ಲ ಪಿ ಎಸ್ ಐ ಪರೀಕ್ಷೆಗೆ ಪಾಸ್ ಆಗ್ತಿದ್ದೀರಿ, ಇವತ್ತು ಅನೇಕ ಈ ಟೆಲಿಗ್ರಾಮ್ ಗ್ರೂಪ್ಸ್ಗಳಲ್ಲಿ ಆ್ಯಂಡ್ ಯಾರೋ ಆಕಾಂಕ್ಷಿಗಳಿದ್ದೀರಿ, ವೈರ್ಲೆಸ್ ಪಿ ಎಸ್ ಐ ಎಷ್ಟು ಪೋಸ್ಟ್ ಕ್ಲಾ ಖಾಲಿ ಇದ್ದಾವೆ ಅನ್ನೋದ್ರ ಬಗ್ಗೆ Director General of Inspector General of Police ಅವರ ಕಚೇರಿಗೆ ಒಂದು ನೋಟಿಫಿಕೇಶನ್ ಬಂದಿದ್ದು ಒಂದು ಪೇಜ್ ಹರಿದಾಡ್ತಾ ಇದೆ ಫ್ರೆಂಡ್ಸ್. ಆ್ಯಂಡ್ ಇದರೊಳಗೆ ಏನಿದೆ ಅಂದರೆ ನೋಡಿ, ಎಷ್ಟು ಪೋಸ್ಟು ವೈರ್ಲೆಸ್ ಪಿ ಎಸ್ ಐದು ಖಾಲಿ ಇದ್ದಾವೆ ಮತ್ತು wireless P C police constable ಪೋಸ್ಟ್ಗಳು ಎಷ್ಟು ಖಾಲಿ ಇದ್ದಾವೆ, ಇವುಗಳಿಗೆ ಸರ್ಕಾರದ ಅನುಮತಿಯನ್ನು ಕೋರಿ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅನುಮತಿಯನ್ನು ಕೋರಿ ಒಂದು ಪತ್ರ ಬರೆದಿದ್ದಿದೆ. ನಲವತ್ತೊಂಬತ್ತು police sub inspector P S I post ಖಾಲಿ ಇದ್ದಾವೆ ಆ್ಯಂಡ್ ಟೂ ಟ್ವೆಂಟಿ ನೈನ್ ಈ ಒಂದು ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇದ್ದಾವೆ. Here again my sincere advice is, ನಾನು ಕಳೆದ ಮೂರ್ನಾಲ್ಕು ತಿಂಗಳಿಂದನೂ ಕೂಡ ಈ ಪಿ ಎಸ್ ಐ ಎಕ್ಸಾಮ್ ಬಗ್ಗೆನೇ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡ್ತಿದ್ದೀನಿ. ಆ್ಯಂಡ್ ನಿಮಗೆ ಭಾಳ ಸರ್ತಿ ಈ ಇನ್ಫಾರ್ಮೇಷನ್ನ ಕೊಡ್ತಿರ್ತೀನಿ, ಫಿಸಿಕಲ್ ಬಗ್ಗೆ ಹೇಳಿದ್ದೀನಿ ಆ್ಯಂಡ್ ಯಾವತ್ತೂ ಕೂಡ ಓದೋದನ್ನು ಬಿಡಬೇಡಿ, ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದೀನಿ. ಆ್ಯಂಡ್ ಇಷ್ಟೆಲ್ಲ ಹೇಳಿದ ಮೇಲೂ ವಿದ್ಯಾರ್ಥಿಗಳ ಪ್ರಶ್ನೆ ಏನು ಅಂದರೆ, ನೋಟಿಫಿಕೇಷನ್ ಯಾವಾಗ? ಓಕೆ ಸರ್, ಇನ್ಫಾರ್ಮೇಷನ್ ಏನೋ ಕೊಡ್ತೀರಿ ಬಟ್ ನೋಟಿಫಿಕೇಷನ್ ಏನೋ ಯಾವಾಗ? See, this is what guys, next time ನೀವು ವೋಟ್ ಹಾಕಬೇಕಾದ್ರೆ ಕೇರ್ಫುಲ್ಲಾಗಿ ವೋಟ್ ಹಾಕಿರಿ. ಯಾರು ನೋಟಿಫಿಕೇಷನ್ ಮಾಡ್ತಿದ್ದಾರೆ, ಯಾರು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ ಅಂದರೆ we have to think as a citizens. Okay, ಆಮೇಲೆ ಏನಾಗ್ತಾ ಇದೆ ಇದಕ್ಕೆ ನಾವೇ ಕಾರಣ ಅಂತ ನನಗನ್ಸುತ್ತೆ. ಬಟ್ ಎಸ್, ಡೆಫಿನೆಟ್ಲಿ ಒಂದು ಪಾಸಿಟಿವ್ ಸೈನ್ ಏನು ಅಂದರೆ, ಇಷ್ಟು ಪೋಸ್ಟ್ ಖಾಲಿ ಇದ್ದಾವೆ ಅಂದರೆ ಈ ಪೋಸ್ಟ್ಗಳಿಗೆ ಡೆಫಿನೆಟ್ಲಿ ತುಂಬಲಿಕ್ಕೆ already six fifteen P S I ಕಾಲ್ಫಾರ್ಮ್ಸ್ನ ಮಾಡಲಿಕ್ಕೂ ಕೂಡ ರೆಡಿ ಇದ್ದಾವೆ. ಅವ್ರು ಹೇಳ್ದಂಗೆ ಫೈವ್ ಫೋರ್ಟಿ ಫೈವ್ ಮತ್ತು ಫೋರ್ ಜೀರೋ ಟು ಆಲ್ರೆಡಿ ಎಲ್ಲ ಪ್ರೊಸೆಸ್ನ ಮುಗಿಸಿದ್ದಾರೆ. ಆ್ಯಂಡ್ ಈ ನೆಕ್ಸ್ಟ್ ಇರೋದೇ ಸಿಕ್ಸ್ ಫಿಫ್ಟೀನ್. ನೋಡಿ, ಯಾರು ಟೈಮ್ ಪಾಸ್ ಮಾಡ್ತಿದ್ದೀರಾ, ಯಾರು ಓದ್ತೀನಿ ಓದೋನು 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 ಅಂತ ಅಂದ್ಕೊಂಡು ದಿನ ತಳ್ತಿದ್ದೀರಾ, ನೀವು ಪಾಸ್ ಆಗೋದು ಆಮೇಲೆ ನಾಲ್ಕು ವರ್ಷ ಐದು ವರ್ಷ ಕೂತು ಕೂಡ ಪಾಸಿಬಲ್ ಆಗೋದಿಲ್ಲ ಫ್ರೆಂಡ್ಸ್. ಈಗ ಯಾರು ಹುಡುಗರು ಬರ್ತಿದ್ದಾರೆ, ಈಗ ಯಾರು ಕಾಂಪಿಟೇಷನ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಎಂಟ್ರಿ ಆಗ್ತಿದ್ದಾರೆ, ಅವ್ರ ಜೊತೆ ನೀವು ಕಾಂಪಿಟೇಷನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅವರು ಕಂಟಿನ್ಯೂಸ್ ಆಗಿ ಓದ್ತಾರೆ, ಓದುವಂಥ ಹುಮ್ಮಸ್ಸಿರುತ್ತೆ ಆ್ಯಂಡ್ ಅವರಷ್ಟು ಎನರ್ಜಿ ನಿಮ್ಮ ಹತ್ರ ಇರೋದಿಲ್ಲ. ಆದ್ದರಿಂದ consistency what is important in this exam. ನೀವು ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕ್ತಾಯಿರಿ. ನಾನು ಅವಾಗಿಂದನೇ ಹೇಳ್ತಿದ್ದೀನಿ, ಯಾರು ಐದಾರು ವರ್ಷ ಓದಿದಿರಿ still you are unable to do translation, ನಿಮಗೆ ಭಾಷಾಂತರ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇಷ್ಟೆಲ್ಲ ಗೊತ್ತಿದ್ದು ಕೂಡ ಯಾಕೆ ನೀವು ಪ್ರತಿದಿನ ಪ್ರಯತ್ನ ಮಾಡೋದಿಲ್ಲ? ನಮ್ಮ Telegram channel Kanamadi I A S and K A S ಅಲ್ಲಿ ನೀವು ಎಲ್ಲೋ ವಿಲೇಜ್ನ ಕೂತು ಕೂಡ ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಬೋದು. ಟ್ರಾನ್ಸ್ಲೇಷನ್ ಹಾಕ್ತಿದ್ದೀನಿ ನಾನು ಪ್ರತಿದಿನ. ಓಕೆ, ಸೊ ನೀವು ಮಾಡೋದಿಲ್ಲ. ಹಾಗೆಯೇ ಈ ಫೋರ್ಟಿ ನೈನ್ ಈ ಒಂದು wireless P S I exam ಏನಿದೆ, ಪೇಪರ್ ಒನ್ ಸೇಮ್ ಇರುತ್ತೆ. ಪೇಪರ್ ಟೂ ಅಲ್ಲಿ ನೀವು ಪಿ ಯು ಸಿ ಸೈನ್ಸ್ ಮಾಡಿದವರಿಗೆ ಅವಕಾಶ ಇರುತ್ತೆ. ಆ್ಯಂಡ್ ಅಷ್ಟೇ ಅಲ್ಲ, ಸೈನ್ಸ್ ಕ್ವಶನ್ಸ್ಗಳು ಕೂಡ ಇಲ್ಲಿ ಜಾಸ್ತಿ ಇರ್ತವೆ. ಆ ನೋಟಿಫಿಕೇಷನ್ ಬಂದ ಮೇಲೆ ಡೆಫಿನೆಟ್ಲಿ ಇದ್ರ ಬಗ್ಗೆ, ಇದರ ಕ್ವಶನ್ ಪೇಪರ್ಸ್ ಬಗ್ಗೆನೂ ಕೂಡ ನಿಮಗೆ ಅನಾಲಿಸಿಸ್ ಮಾಡಿನೇ ಹೇಳ್ತೀನಿ. ಆದರೆ ಒಂದು ಏನು ಹೋಪ್ನ ಇಟ್ಕೊಳ್ಳಿ ನೋಡಿ, ಇಷ್ಟೆಲ್ಲ ಹೇಳ್ತಿದಾರಲ್ಲೋ, ಒಂದೇ ಬಾರಿಗೆ ಇವೆಲ್ಲ ಕಾಲ್ಫಾರ್ಮ್ ಮಾಡ್ತಾರೆ, ಒಂದೇ ಬಾರಿಗೆ ಈ ಪೋಸ್ಟ್ಗಳನ್ನು ತುಂಬ್ಕೊಂಡ್ಬಿಡ್ತಾರೆ. ಆ್ಯಂಡ್ ಯಾರು ಪ್ರಿಪ್ರೇಷನ್ ಮಾಡ್ತಾ ಇಲ್ಲ, ಯಾರು ನಾಳೆ ಮಾಡೋಣ, ನಾಡ್ದು ಮಾಡೋಣ, ಇನ್ನೂ ಒಂದು ತಿಂಗಳು ಬಿಟ್ಟು ಮಾಡೋಣ, ಹದಿನೈದು ದಿನ ಬಿಟ್ಟು ಮಾಡೋಣ ಅಂತ ಪ್ರಿಪ್ರೇಷನ್ ಡಿಲೇ ಮಾಡ್ತಿದ್ದೀರಿ, ನೀವು ಫೇಲ್ಯೂರ್ ಆದರೆ ಅದಕ್ಕೆ ನೀವೇ ಹೊರೆ ಫ್ರೆಂಡ್ಸ್. ಓಕೆ, ಈಗ ಇನ್ನೊಂದು ಇನ್ಫಾರ್ಮೇಷನ್ ಏನು, mission P S I six fifteen ಈ ಒಂದು ಹುದ್ದೆಗಳನ್ನ ಏನು ಕರೆಯೋರಿದ್ದಾರೆ, ಇದ್ರ ಸಂಬಂಧ ನಮ್ಮ ಸಂಸ್ಥೆಯಲ್ಲಿ KANAMADI I A S K S ಸಂಸ್ಥೆ ಕಲ್ಯಾಣ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ ಆಫ್ಲೈನ್ ಥರ್ಡ್ ಬ್ಯಾಚ್ ಶುರು ಆಗ್ತಾ ಇದೆ. Okay, so third batch, second batch, first batch ಮುಗ್ದಿದೆ. ಥರ್ಡ್ ಬ್ಯಾಚ್ ಇದೇ ಹದಿನೈದನೇ ತಾರೀಕಿನಂದು ಪ್ರಾರಂಭ ಆಗ್ತಾ ಇದೆ. ಅವತ್ತು ಒಂದು ಕಾರ್ಯಾಗಾರ ಕೂಡ ಇರುತ್ತೆ ಹದಿನೈದನೇ ತಾರೀಕು. ಎಷ್ಟು ಗಂಟೆಗೆ? ಐದು ಗಂಟೆಗೆ. ಯಾರು ಧಾರವಾಡದೊಳಗಿದ್ದೀರಿ, ಈ ಒಂದು ಸುವರ್ಣ ಅವಕಾಶವನ್ನು ಮಿಸ್ ಮಾಡ್ಕೋಬೇಡ್ರಿ. ಧಾರವಾಡದೊಳಗಿರುವಂಥ ವಿದ್ಯಾರ್ಥಿಗಳೇ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಿಮಗೆ ನಲವತ್ತೈದು ದಿನಗಳಲ್ಲಿ ಒಂದು ಇಪ್ಪತ್ತು ಪ್ರಬಂಧಗಳನ್ನು ಹೇಳ್ಕೊಡುತ್ತೆ, ಕರೆಂಟ್ ಅಫೇರ್ಸ್ ಪ್ಲಸ್ ಬೇಸಿಕ್ ಎಸ್ಸೆನ ಹೇಳ್ಕೊಡುತ್ತೆ. ಅದು ಆದಮೇಲೆ Kannada to English, okay, Kannada to English translation and English to Kannada translation ಇದನ್ನು ಪ್ರಾಕ್ಟೀಸ್ ಮಾಡಿಸುತ್ತೆ. Then precise writing, okay, precise writing or ಸಾರಾಂಶ ಬರವಣಿಗೆ ಅಂತ ಏನಿರುತ್ತೆ ಅದನ್ನು ಕೂಡ ಹೇಳ್ಕೊಡುತ್ತೆ. ಓಕೆ, ಸಾರಾಂಶ ಬರವಣಿಗೆ ಅದನ್ನು ಕೂಡ ಹೇಳ್ಕೊಡುತ್ತೆ. ಸೊ ಯಾರೂ ಕೂಡ ಲೇಟ್ ಮಾಡಬೇಡ್ರಿ. ಹದಿನೈದನೇ ತಾರೀಕು ಒಳಗಾಗಿಯೇ ನೀವು ಅಡ್ಮಿಷನನ್ನು ತಗೋಬೇಕು. ಕೇವಲ ಐವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಯಾರು ನಾವು ಹೇಳಿದ್ದನ್ನು ಇಲ್ಲೇ ಕೂತು ಪ್ರಾಕ್ಟೀಸ್ ಮಾಡಿ ನೀವು ತಪ್ಪು ಮಾಡೋದನ್ನು ಅದನ್ನು ಇವನ್ ನಾವು ನಾನು ಪರ್ಸ್ನಲ್ ಆಗಿ ಕೂಡ ನಿಮ್ಮ ಪೇಪರ್ಸ್ಗಳನ್ನು ಚೆಕ್ ಮಾಡಿ ಆ್ಯಂಡ್ ನಿಮಗೆ ಮುಂದಿನ ಎಕ್ಸಾಮ್ಸ್ಗೆ ಇನ್ನೂ ಪ್ರಿಪ್ರೇಷನ್ ಹೆಂಗೆ ಮಾಡಿದರೆ ನೀವು ಒಳ್ಳೆಯದು ಅಂತ ಹೇಳಿ ನಿಮಗೆ ಪರ್ಸ್ನಲ್ ಗೈಡೆನ್ಸ್ ಕೊಟ್ಟು ಈ ತರಗತಿಗಳನ್ನು ನಡೆಸಲಾಗುತ್ತೆ ಫ್ರೆಂಡ್ಸ್. ಓಕೆ, ಸೊ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳೋರು ಆದಷ್ಟು ಬೇಗ ನೀವು ಬಂದು ಅಡ್ಮಿಷನನ್ನು ಮಾಡಬೇಕು. ಓಕೆ, ನನ್ನ ನಂಬರ್ ಬಂದುಬಿಟ್ಟು seven eight nine two zero eight six one seven eight. Okay, ಬೇರೆ ಊರದಿಂದನೂ ಬಂದು ಆಫ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋರಿದ್ದರೆ ಮಾಡ್ಬೋದು. ಬೆಳಿಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಎರಡು ತಾಸು ಕ್ಲಾಸ್ ಇರುತ್ತೆ, forty five days. Okay, this is going to be game changer for you. Paper one ಪ್ರಿಪ್ರೇಷನ್ಗೆ ಯಾರೂ ಕೂಡ ಇಷ್ಟು ಸಮಯವನ್ನು ಕೊಡೋದಿಲ್ಲ, ಯಾರೂ ಕೂಡ ನಿಮಗೆ ಈ ಮೂರು ಸೆಗ್ಮೆಂಟನ್ನು ಹಿಂಗೆ ಹೇಳ್ಕೊಡೋದಿಲ್ಲ. ನೀವು ಕರ್ನಾಟಕದೊಳಗೆ ಎಲ್ಲಾದರೂ ಹೋಗಿ ಅಥವಾ ಯಾರಾದರೂ ನಮ್ಮ ಕಡೆ ಕ್ಲಾಸಿಗೆ ಬಂದು ಅವರು ಕ್ಲಾಸ್ ಅಟೆಂಡ್ ಮಾಡಿದರೆ ಅವ್ರಿಗೂ ಕೂಡ ಕೇಳಿ. ಆ್ಯಂಡ್ ಡೆಫಿನೆಟ್ಲಿ ಅಷ್ಟು ಡೆಡಿಕೇಟ್ ಆಗಿ ಹೇಳ್ಕೊಡೋದ್ರಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪಾಸ್ ಆಗ್ತಿದ್ದಾರೆ ಫ್ರೆಂಡ್ಸ್. ಧಾರವಾಡದೊಳಗೆ ಈ ಇನ್ಸ್ಟಿಟ್ಯೂಟಿಂದ P S I five forty five ಮತ್ತು ಫೋರ್ ಜೀರೋ ಟು ಎಕ್ಸಾಮ್ ಒಳಗೆ ನಮ್ಮ ಸಂಸ್ಥೆಯಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಅವ್ರ ಇಂಟರ್ವ್ಯೂಗಳನ್ನು ಕೂಡ ನಾನು ನಿಮಗೆ ಯೂಟ್ಯೂಬ್ ಒಳಗೆ ಹಾಕಿದ್ದೀನಿ. ಆ್ಯಂಡ್ ಇದರ ಸದುಪಯೋಗವನ್ನು ನೀವು ಪಡ್ಕೊಳ್ಳಿ. ನಿಮಗೆ ಪರ್ಸ್ನಲ್ ಗೈಡೆನ್ಸ್ ಸಿಗುತ್ತೆ, ಎಲ್ಲಿ ತಪ್ಪು ಮಾಡ್ತಿದ್ದೀರಿ, ಎಸ್ಸೆ ಹೆಂಗೆ ಪ್ರಿಪೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಹೇಳಿಕೊಡುತ್ತೆ. ಸೊ ಆದ್ದರಿಂದ ನೀವು ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿರುವಂಥ ನಮ್ಮ ಸಂಸ್ಥೆಯಲ್ಲಿ ಅವತ್ತು ಕಾರ್ಯಾಗಾರ ಉಚಿತ ಕೂಡ ಇರುತ್ತೆ. ಐದು ಗಂಟೆಗೆ five P M on fifteenth, okay, fifteenth of March ರಂದು ಐದು ಗಂಟೆಗೆ ಇರುತ್ತೆ. ಎಲ್ಲರೂ ಕೂಡ ಯಾರಿದ್ದೀರಿ ತಪ್ಪದೆ ಅಟೆಂಡ್ ಮಾಡಿ. ಸೊ ನಿಮ್ಗೇನಾದರೂ ಮತ್ತೆ ಡೌಟ್ಸ್ ಇದ್ದರೆ ಅವುಗಳನ್ನು ಕೂಡ ಕೇಳ್ಬೋದು, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ಫ್ರೆಂಡ್ಸ್. ಓಕೆ, ಯಾರಿಗಾದರೂ ಈ ಅವಕಾಶ ಗೊತ್ತಿರಲಿಲ್ಲ ಇದ್ರ ಬಗ್ಗೆ ಅಂದರೆ ದಯವಿಟ್ಟು ನೀವು ಅವ್ರಿಗೆ ಇನ್ಫಾರ್ಮೇಷನ್ನ ಕೊಡಿ. ಆಮೇಲೆ ಇನ್ನೊಂದು ಇನ್ಫಾರ್ಮೇಷನ್ನ ಕೊಡಬೇಕಾಗಿದೆ ನಾನು. ಈ ಬಾರಿ ನಾವು ವಸತಿ ಸಹಿತ ಮತ್ತು ವಸತಿ ರಹಿತ eighth ninth tenth, okay, so eighth ninth tenth ವಿದ್ಯಾರ್ಥಿಗಳಿಗೆ ಈ ಒಂದು ಬೇಸಿಗೆ ತರಬೇತಿ ತರಗತಿಗಳನ್ನು ನಡೆಸ್ತಾ ಇದ್ದೀವಿ KANAMADI tutorials ವತಿಯಿಂದ. ಬೇಸಿಗೆ ತರಗತಿಗಳು ಇವು ಈಗ ಏಪ್ರಿ ಏಪ್ರಿಲ್ ಫಸ್ಟ್ ವೀಕ್ ಒಳಗೆ ಏಪ್ರಿಲ್ ತ್ರೀಯಿಂದ ಪ್ರಾರಂಭ ಆಗ್ತಾ ಇದ್ದಾವೆ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನಿಮಗೆ ಏನು ಸಿಗುತ್ತೆ ಅಂದರೆ, ನಿಮಗೆ ಗೊತ್ತಿರುವಂಥ ಬ್ರ ನಿಮ್ಮ ಬ್ರದರ್ಸ್ ಸಿಸ್ಟರ್ಸ್ ಯಾರು ಬೇಕಾದವರಾಗಿರ್ಬೋದು, boys and girls, Kannada medium and English medium ಇರ್ಬೋದು. ಸೊ ಅವರಿಗೆ ಸಪ್ರೇಟ್ ತರಗತಿಗಳನ್ನು ನಡೆಸಲಾಗುತ್ತೆ. ಆ್ಯಂಡ್ ಬರೀ ಏಯ್ತ್ ನೈನ್ ಟೆಂತ್ ಕ್ಲಾಸ್ನ ವಿದ್ಯಾರ್ಥಿಗಳಿಗೆ ಅದರ ಸಿಲೆಬಸ್ ಹೇಳೋದಲ್ಲ, ಆಟ ಈ ಒಂದು ಪಾಠದ ಜೊತೆಗೆ ಮುಂದೆ ಏನು ಅವಕಾಶಗಳಿದ್ದಾವೆ ಆ್ಯಂಡ್ ಯಾವ ಫೀಲ್ಡ್ ಒಳಗೆ ಅವರು ಹೋದರೆ ಬೆಟರು, ಅವ್ರಿಗೆ ಎದ್ರ ಮ್ಯಾಗ ಇಂಟ್ರೆಸ್ಟ್ ಇದೆ. ಆ್ಯಂಡ್ ಯಾರೋ ಪೊಲೀಸ್ ಆಗಬೇಕು ಅಂತಾರ, ಎಸ್, ಪೊಲೀಸರನ್ನ ಕರೆಸಿ ಅವ್ರಿಗೆ ಪಾಠ ಹೇಳುತ್ತೆ, ಪೊಲೀಸ್ ಆಗೋಕ್ಕೆ ಎಷ್ಟು ಹೈಟ್ ಬೇಕು, ಏನು ಮಾಡಬೇಕು, ಹೈಟ್ ಕಮ್ಮಿ ಇದೆ ಅಂದರೆ ಹೀಗೆ ಏಯ್ತ್ ನೈನ್ ಟೆಂತ್ ಇದ್ದಾಗಲಿಂದಾನೇ ಹೆಂಗೆ ಅವರು ಏನು ಮಾಡ್ಬೋದು ಹೈಟ್ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ, ಮಿಲ್ಟ್ರಿಗೆ ಹೋಗ್ಬೇಕಾ ಅದ್ರ ಬಗ್ಗೆ ಆಗಿರ್ಬೋದು, ಇಂಜಿನಿಯರ್ ಆಗಬೇಕಾ ಅದ್ರ ಬಗ್ಗೆ ಆಗಿರ್ಬೋದು, ಡಾಕ್ಟರ್ ಆಗಬೇಕಾ ಅದ್ರ ಬಗ್ಗೆ ಆಗಿರ್ಬೋದು, ಸಿ ಬಿ ಎಸ್ ಸಿ ಮತ್ತು ಸ್ಟೇಟ್ ಸಿಲೆಬಸ್ ಎರಡೂ ಸಿಲೆಬಸ್ ಬಗ್ಗೆ ನಮಗೆ ಟ್ಯೂಷನ್ನ ಕೊಡಲಾಗುತ್ತೆ ಫ್ರೆಂಡ್ಸ್. ನುರಿತ ಶಿಕ್ಷಕರಿಂದ ತರಗತಿಗಳನ್ನ ನಡೆಸಲಾಗುತ್ತೆ. ಆ್ಯಂಡ್ ನೀವು ಯಾರು ಕನ್ನಡ ಮಾಧ್ಯಮ ಇನ್ಸ್ಟಿಟ್ಯೂಟಲ್ಲಿ ಯಾವುದಾದ್ರೂ ಕ್ಲಾಸಸ್ ತೊಗೊಂಡಿದ್ರು ನಿಮಗೆ ಗೊತ್ತಿರುತ್ತೆ ಅದರ ಕ್ವಾಲಿಟಿ ಬಗ್ಗೆ. ಆ್ಯಂಡ್ ಯಾರು ಲೋಕಲ್ ವಿದ್ಯಾರ್ಥಿಗಳಿದ್ದೀರಿ, ಧಾರವಾಡದವರಿದ್ದೀರಿ, ಅವ್ರಿಗೆ ಇವನ್ ವಾಹನ ಸೌಲಭ್ಯ ಕೂಡ ಒದಗಿಸಿಕೊಡಲಾಗುತ್ತೆ ಫ್ರೆಂಡ್ಸ್. ಓಕೆ, ಆ್ಯಂಡ್ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಪೂರಕವಾಗಿರುವಂಥ ವಾತಾವರಣ ಮತ್ತು ಗ್ರಂಥಾಲಯವನ್ನು ಕೂಡ ನಮ್ಮ ಸಂಸ್ಥೆಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಕಲ್ಯಾಣ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ ಏಪ್ರಿಲ್ ಮೂರನೇ ತಾರೀಕಿಂದ ಇದು ಪ್ರಾರಂಭ ಆಗ್ತಾ ಇದೆ. ನಿಮಗೇನಾದರೂ ನಮ್ಮ ಸರ್ವಿಸಸ್ ಕ್ವಾಲಿಟಿ ಅನಿಸಿದರೆ, ನೀವು ನಮ್ಮ ಯೂಟ್ಯೂಬ್ ಫಾಲೋವರೇ ಆಗಿದ್ದರೆ, ಓಕೆ, ನಿಮಗೆ ಉಪಯೋಗ ಅನಿಸಿದರೆ ನೀವು ನಮಗೆ ಸಹಾಯವನ್ನು ಮಾಡಬಹುದು. ಯಾರು ಚಿಕ್ಕ ಮಕ್ಕಳಿದ್ದಾರೆ ಅವ್ರಿಗೂ ಕೂಡ ನಾವು ಎಕ್ಸ್ಪೋಜರ್ ಕೊಡಬೇಕು, ಅವ್ರಿಗೂ ಕೂಡ ಈ ಒಂದು ಕಾಂಪಿಟೇಟಿವ್ ಜಗತ್ತು ಹೆಂಗಿರಬೇಕು ಅಂತ ಒಂದು ಪರಿಚಯ ಮಾಡುವಂಥ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಎರಡು ನಂಬರ್ ಇದ್ದಾವೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಅಡ್ಮಿಷನ್ ಪಡಿಬೋದು. ಈಗ ಏಯ್ತ್ ಮತ್ತು ನೈನ್ತ್ ವಿದ್ಯಾರ್ಥಿಗಳ ಎಕ್ಸಾಮ್ ಮುಗ್ದಿದ್ದಾವೆ. ಅವರು ಊರೊಳಗೆ ಸುಮ್ಮ ಸುಮ್ಮನೆ ಅಡ್ಡಾಡೋ ಬದಲಿ ಎರಡು ತಿಂಗಳು ಇಲ್ಲಿ ಬಂದರೆ ಡಿಸಿಪ್ಲಿನ್ ಆಗಿರ್ಬೋದು, ಮುಂದಿನ ಜೀವನದ ಬಗ್ಗೆ ಏನು ಮಾಡಬಹುದು ಈಗಿನಿಂದಾನೇ ಒಂದು ಎಕ್ಸ್ಪೋಜರ್ ಸಿಗುತ್ತೆ. ಆ್ಯಂಡ್ ಅದಕ್ಕೆ ಕನ್ನಮಡಿ ಇನ್ಸ್ಟಿಟ್ಯೂಟ್ ರೆಡಿಯಾಗಿ ಇದೆ ಫ್ರೆಂಡ್ಸ್. ಸೊ ನೀವು ನಿಮಗೆ ಗೊತ್ತಿರೋರಿಗೂ ಕೂಡ ಇದ್ರ ಬಗ್ಗೆ ತಿಳಿಸಿ. ಆ್ಯಂಡ್ I am sure ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅವರು ಎರಡು ತಿಂಗಳು ಇಲ್ಲಿ ಬಂದಿದ್ದಿದ್ದಕ್ಕೆ ಡೆಫಿನೆಟ್ಲಿ ಅವರಿಗೆ ಉಪಯೋಗ ಆಗುತ್ತೆ. ಸೊ ಇದನ್ನು ಕೂಡ ನಾನು ನಿಮಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು. ಆ್ಯಂಡ್ ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ರಿ, ಬೇರೆ ಜಗತ್ತು ಏನು ಮಾಡ್ತಾ ಇದೆ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅದನ್ನೆಲ್ಲ ಬಿಟ್ಟುಬಿಡಿ, ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿ. ಅಗೇನ್ ಆ್ಯಂಡ್ ಅಗೇನ್ ಸರ್ಕಾರ ಹೇಳ್ತಾ ಇದೆ. ಆ್ಯಂಡ್ ಸರ್ಕಾರಿ ಹುದ್ದೆಗಳೇ ಹಿಂಗೆ ಇರ್ತವೆ. ನೀವು ಒಂದು ಸರ್ತಿ ಹುದ್ದೆ ಪಡೆಯೋವರೆಗೂ ಅದು ಜಲ್ದಿ ಸಿಗೋದಿಲ್ಲ, ಒಂದು ಸರ್ತಿ ಸಿಕ್ಕ ಮೇಲೆ ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಯಾರು ಕಿತ್ಕೊಳ್ಳೋಕ್ಕಾಗದೇ ಇರುವಂಥ ಹುದ್ದೆಗಳನ್ನ ಪಡಲಿಕ್ಕೆ ನಿಮಗೆ ಕಷ್ಟ ಆಗೇ ಆಗುತ್ತೆ. ಆ್ಯಂಡ್ ಇದು ಪ್ರೈವೇಟ್ ಸೆಕ್ಟರ್ ಅಲ್ಲ. ಪ್ರೈವೇಟ್ ಸೆಕ್ಟರಲ್ಲಿ ಇವತ್ತು ನೀವು ಜಾಬ್ ಮಾಡ್ತಿದ್ದೀರಾ, ನಾಳೆ ನಿಮ್ಗೆ ಬೇಡ ಅಂದರೆ ಬಿಡಬೇಕಾಗುತ್ತೆ. ಬಟ್ ಇದು ಹಾಗಲ್ಲ. Okay, nobody can remove you. So ಆದ್ದರಿಂದ ಇದ್ರ ಬಗ್ಗೆ ನಿಮ್ಮ ಫೋಕಸ್ ಇರಲಿ friends. Always think of this exam. ಹಾಂ, ಆಮೇಲೆ ಯಾರು ಮೂವತ್ತು ವರ್ಷದ ಮೇಗಿದ್ದೀರಾ, ಮೇಲ್ಗಡೆ ಆಗಿದ್ದಾವೆ, ಪೊಲೀಸ್ ಎಕ್ಸಾಮೇ ಓದಬೇಕು ಅಂತ ಇದ್ದೀರಾ, it's my humble request guys, other exams, ಬೇರೆ ಎಕ್ಸಾಮ್ಸ್ ಮೇಲೂ ಫೋಕಸ್ ಮಾಡಿರಿ. ಓನ್ಲಿ ಇದೆ ಅಂತ ಕುಂಡ್ರಬೇಡ್ರಿ. ಏಜ್ ರಿಲ್ಯಾಕ್ಸೇಷನ್ ಕೊಡಲೇಬೇಕು, ಬಟ್ ಎಷ್ಟು ಕೊಡ್ತಾರೆ ಗೊತ್ತಿಲ್ಲ, ನೋಟಿಫಿಕೇಶನ್ ಬಂದ ಮೇಲೆ ಗೊತ್ತಾಗುತ್ತೆ. ಓಕೆ, ಸೊ ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಹೇಳಬೇಕಾಗಿತ್ತು friends. Thank you so much for watching the video. Bye, take care.